ಗಾಡಿ ನೈ ಘೋಡಾ ನೈ, ಮಾತಾಡಿ ಸ್ವಲ್ಪ.
ಕನ್ನ ನಮ್ಮ ಚಿಮ್ನಾಬಾಯಿ ರೀ.
ಹೆಸರೇನ್ರಿ? ಚಿಮ್ನಾಬಾಯಿ. ಎಷ್ಟು ವಯಸ್ಸು ಎಷ್ಟು ನಿಮ್ಗೆ?
ವಯಸ್ಸು ನಲ್ವತ್ತು.
ಎಲ್ಲಿ ನಲ್ವತ್ತು ರೀ? ಡಬಲ್ ಆಗಿರ್ಬೇಕು ನಲ್ವತ್ತಕ್ಕಿಂತ.
ನಲವತ್ತೈದು.
ನಲ್ವತ್ತೈದು ಎರಡು.
ಹಾಂ, ಏನು ಕೆಲಸ ಮಾಡ್ತೀರಿ ಇಲ್ಲಿ?
ಹಾಂ, ಏನು ಇದಲ್ಲ ಮತ್ತು ರೆಡಿ ಆಗ.
ರಾಡ್ಯಾಗ ರೀ.
ಹಾಂ, ಮತ್ತು ಏನು ನಮ್ಮ ಹುಡುಗ ಹೋಗ್ಯಾನ.
ದರ ದನ ಮೇಸಕ್ಕೆ ಯಾರು ಹೋಗ್ಯಾರ? ಹುಡುಗ್ರಿ. ಎಷ್ಟು ಹುಡುಗ್ರಿ ನಿಮ್ಗೆ?
ಇಬ್ರು.
ಇಬ್ಬರ? ಇಬ್ಬರು ದನ ಮೇಸ್ತಾರ ರೀ?
ಇಲ್ಲ, ಒಬ್ಬ ಕೆಲ್ಸಕ್ಕೆ ಹೋಗ್ಯಾನ, ದುಡಿಯಾಕ ದುಡಿಯಾಕ ಇಲ್ಲಿ ಎಲ್ಲಾರು ಹೋಗಾರ.
ಹಾಂ, ಎಲ್ಲಿ ಹೋಗ್ಯಾರ ಕೆಲ್ಸಕ್ಕೆ? ಎಲ್ಲಿ ಯಾಕಡೆ ರೀ? ಎಲ್ಲಿ ಹೋಗ್ಯಾರ? ಸಾಲಿ ಬಿಲಿಗೆ ಏನು ಹಾಕ್ಲಿಲ್ಲ ರೀ ಅವ್ರಿಗೆ?
ಶಾಲೆಗೆ ಹೋಗತ್ತಿದ್ದ, ಮತ್ತು ಶಾಲಿನ ಇಲ್ಲಲ್ಲ, ಮತ್ತು ರೋಡ್ ಇಲ್ಲ, ರ ಇದಿಲ್ಲ, ಮತ್ತು ಎಲ್ಲಿ ಶಾಲೆಗೆ ಹೋಗಾರ?
ನಡೋ ಬಂದ್ಬಿಟ್ರಿ ಹೊಳೆ.
ನಡುಗೆ ಬಂದ್ಬಿಟ್ರು.
ಹಾಂ,
ಅದ್ರ ಸಲುವಾಗ ಕೆಲ್ಸಕ್ಕೆ ಹೋಗತ್ತಾನ.
ಕೆಲ್ಸ ಹೋಗಾರ್ರಿ.
ಹ್ಞೂ,
ಎರಡು ಅದಾವ್ರಿ ಎಮ್ಮೆ ಕೂಡ? ಎಷ್ಟು ಅದಾವ್ರಿ?
ಅದ ಒಂದು ಇಪ್ಪತ್ತು.
ಇಪ್ಪತ್ತು. ಬಾ ಎಲ್ಲರೂ ಜಾಸ್ತಿ, ಎಲ್ಲರೂ ಕಡಿಮೆ ಅದಾವಲ್ಲ ರೀ ಎಮ್ಮೆ ಕೂಡ, ಜಾಸ್ತಿ ಯಾರು ಇಲ್ಲ ರೀ.
ಜಾಸ್ತಿ ಯಾರಿಲ್ಲ, ಕಮ್ಮಿ ಕಡಿಮೆ
ಹ್ಞೂ,
ಎಲ್ಲ ಕಡ್ಮಿ ಮಾಡ್ಯಾರ್ರಿ, ಸತ್ ಹೋದ್ರು ಎಲ್ಲ.
ಅದ.
ಏನ್ ಗುಡ್ಡಾಗ
ಏನದ ಹುಲ್ಲಿಲ್ಲ, ಏನಿಲ್ಲ, ಮೇವ್ ಮೇವು ಬೇಕಲ್ಲ. ಗುಡ್ದಾಗ ಹುಲ್ಲನ್ನು ಏಳಂಗಿಲ್ಲ, ಏನಿಲ್ಲ. ಮತ್ತೆ ಯಾತಕ್ಕೆ ಸಾಕೋದು?
ಹೌದು ಹೌದು ಬಿಡ್ರಿ.
ಅದ್ರ ಸಲುವಾಗ ಕಡಿಮೆ ಮಾಡಿಬಿಟ್ಟಾರು.
ಎಲ್ಲರಿಗಿಂತ ಜಾಸ್ತಿ ಯಾರು ಯಾರು ಅದಾವ್ರಿ ಎಮ್ಮೆ ಕೂಡ?
जास्ती नाही काय नाही, असले सगळी मरून या पाऊस जोर झाल्यावर मरूनच गेली.
ಎಲ್ಲರಿಗೆ ಹಂಗೆ. ಮತ್ತು ಮೇವಿಲ್ಲ, ಏನಿಲ್ಲ
ಹಾಂ,
ಜಾಸ್ತಿ ಅಂದ್ರೆ ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ಅಷ್ಟೇ ರೀ,
ಮೇಯಾಕ.
ಇಷ್ಟ.
ದನ ಹೆಚ್ಚಿಲ್ಲ.
ಹ್ಞೂ,
त्यांचे गोरा जीवन आमचा.
ಹಾಂ, ಅದ್ರ ಮ್ಯಾಗ ಜೀವನ.
ಹ್ಞೂ, ಅದ್ರ ಮ್ಯಾಲ ಜೀವನ ಮಾಡೋದು ನಾವು.
ಅದ್ರ ಮ್ಯಾಗ ಜೀವನ. ಮತ್ತ ಏನ್ ಎಲ್ಲಾ ಸತ್ ಹೋದ್ರು ಎಲ್ಲಾ ಯಾಕೆ ಏನಿಲ್ಲ, ಕೂಲಿಲ್ಲ ಏನ್.
ಮತ್ತೆ
ಈಗ ಮಳೆಗಾಲದಾಗ ಹಾಲು ಸರಿಯಾಗಿ ಕೊಡಂಗಿಲ್ಲ ರೀ ಅವು.
ಇಲ್ಲ,
ಹಾಲೆಲ್ಲಿ ಕರ್ಗೋಳ್ ಕುಡಿಯಾಕ ಕಟ್ಟಾಗಿದಾವ್ರಿ.
ಮತ್ತು ವರ್ಷ ವರ್ಷ ಕೇಳ್ಕೊಂಡು ಹೊಕ್ಕಾರ, ಮತ್ತೆ ಬಿಟ್ಟು ಬಿಡ್ತಾರು. ಕೇಳ್ಕೊಂಡು ಹೊಕ್ಕಾರು, ಮತ್ತೆ ಬಿಟ್ಟು ಬಿಡ್ತಾರು.
ಹಾಂ,
ಯಾರು ಏನು ಕೆಲಸ ಇಲ್ಲ, ಏನಿಲ್ಲ.
ಏನು ಕೆಲಸ ಏನಾಗಂಗಿಲ್ಲ. ಹಾಂ, ಇದ ರಾಡ್ಯಾಗ ಇದ ಹುದ್ಲಾಗ ಜೀವನ.
ಹೊದ್ಲಾಗ ಜೀವನ ಮಾಡೋದು, ಮತ್ತೆ ಏನು ಮಾಡೋದು?
ಭಾಳ ಸಮಸ್ಯೆ ಅದಾವ ಬಿಡ್ರಿ ನಿಮ್ಮ.
ನಮ್ಮ ಭಾಳ ಸಮಸ್ಯೆ ಅದ. ಇನ್ನು ಮಟ್ಟ ಚಿಮ್ನಿ ಎಣ್ಣೆ ಸಿಗ್ತಿತ್ತು, ಈಗ ಚಿಮ್ನಿ
ಐತಲ್ಲ.
ಹಾಂ, ಈಗ ಚಿಮ್ನಿನೂ ಸಿಗಂಗಿಲ್ಲ ರೀ ಸರ್ಕಾರ ಕಡೆಯಿಂದ.
ಎಣ್ಣೆನೂ ಸಿಗ್ ಸಿಗಂಗಿಲ್ಲ. ಮತ್ತು ಆ ಕತ್ತಲ್ದಾಗ ಇರೋದು ನಾವು.
ಹಾಂ, ಈಗ ತೋದ್ ಬಿಡ್ತಾವಲ್ರಿ ಮಳೆಗಾಲದಾಗ, ಹೆಂಗೆ ಮಾಡ್ತೀರಿ ಮತ್ತೆ ಕಟ್ಟಿಗೆ?
ಏನ್ ಮಾಡುದು?
ಮತ್ತೆ ತೊಯ್ದಿದ್ ಮತ್ತೆ ಅದು ಇದು ಮಾಡ್ಬೇಕಲ್ಲ, ಮತ್ತೆ ಎಲ್ಲಿ ತರೋದು?
ಹಾಂ,
ಹಸಿನ ತರೋದು, ಮತ್ತೆ ಅದು ಇದು ಮಾಡ್ಕ್ಯಾಸಿ ಜೀವನ ಮಾಡೋದು.
ಹ್ಞೂ ಹ್ಞೂ
ಬೆಳಕ್ ಮಾಡುದ ಮತ್ತ
ಇದು ಕಟ್ಟಿಗೆ ತಂದ್ರೆ ಫಾರೆಸ್ಟ್ ಏನು ಮಾಡಂಗಿಲ್ಲ ರೀ?
ಅವರು ಮಾಡ್ತಾರೆ, ಮತ್ತೆ ಅವ್ರು ತೊಂದ್ರೆ ಮಾಡ್ತಾರೆ.
ಹಾಂ ಹಾಂ ಹಾಂ,
ಏನು ಮಾಡೋದು?
ಗುಡ್ಡ ಅದಾವ ಅಂದ್ರ ಮತ್ತ ತೊಂದ್ರಿ ಇರುದ.
ಮಾಡೋರು ಬಿಡ್ರಿ ಮತ್ತು
ಎಲ್ಲಾ ನಮ್ಗ ಬಿಡ ಅಂದ್ರ ಹಂಗ ಬಿಡ್ತಾರ.
ಬಿಡಾಕ್ ಬರಲ್ ಬಿಡ್ರಿ. ನಾವು ಒಂದ್ ದಿವ್ಸ ನಮಗೇನು ಫರಕ್ ಬೀಳಂಗಿಲ್ಲ ರೀ. ನೀವು ದಿನ ಇರ್ತೀರಲ್ರಿ ಇದ್ರಾಗ. ಆ ಹುಡುಗರು ನೋಡ್ರಿ ಎಲ್ಲ ಗಾ ಗಾಯ ಆಗ್ಯಾವ್ರಿ ಪಾಪ, ರಾಡ್ಯಾಗ ಅಡ್ಡಾಡಿ ಕಾಲಿಗೆ.
ಏನು ಮಾಡೋದು?
उत्पन्न तुमची क्या?
ನಮ್ದು ನಮ್ಮ ಪರಿಸ್ಥಿತಿನ ಹಂಗೈತಿ, ಮತ್ತೆ ಏನು ಮಾಡೋದು ಬರ್ತೈತಿ?
ಬರ್ರಿ, ಚಾ ಮಾಡೋಣ ಬರ್ರಿ.
ಚಾ ಮಾಡ್ತೀರಿ ಅಮ್ಮಾರ?
ए हे, रहा नहीं जाता, तड़प ही ऐसी है ना।
ಅಮ್ಮಾರ ಮನಿಗೆಲ್ಲ ಹೊರಗಿನ ಲೈಟ್ ಇದೆ ಹೆಂಗ್ರಿ?
ನಮ್ಮ ಮನಿ ಅಲ್ಲ ರೀ, ನನ್ ಮಗಂದ.
ಮಗಂದೇನ್ರಿ?
ನಮ್ಮ ತೆಳಗ ಅದಾವ್ರಿ.
ಹಾ,
ಅನ್ನದ ಅಂತೆ.
ಇವ್ ನಡ್ಸಿನ ಮಗ ರೀ.
ಹಾ ಅಮ್ಮಾರ ಊಟ ನಾಷ್ಟ ಮಾಡಿ ಬಂದಿರಿ ಬರು ಮುಂದೆ.
ಈಗ ಊಟದ ಟೈಮ್ ಆಗಿದೆ.
ಬ್ಯಾ ಬ್ಯಾಡ ಬ್ಯಾಡ, ಬರು ಮುಂದೆ ನಾಷ್ಟ ಮಾಡಿ. ನಾವೇ ನಾಲ್ಕು ಮಂದಿ ಅಲ್ರಿ.
ಮತ್ತೆ ಅಲ್ಲಿ ಹೋಗಿ
ಒಬ್ಬರು ಯಾರ ಕಲ್ತವ್ರ ಇದ್ರ ಅಂತ ತಿಳ್ಕೊಳ್ರಿ, ಎಲ್ಲ ಗೊತ್ತಿರ್ತೈತ್ರಿ ಅವ್ರಿಗೆ.
ಫೋನ್ ಕರ್ತೀಗ
ಫ್ರೀ ಏನು ಸಿಗತೈತಿ ಏನಿಲ್ಲ, ಮನಿ ಬರತಾವೋ ಇಲ್ಲೋ, ಏನೇನು ಬರ್ತಾವ ಸ್ಕೀಮ ಅವು ಇದ ಬರತಾವ ಇಲ್ರಿ. ಗೃಹ ಲಕ್ಷ್ಮಿಯವ್ರು ಬರತಾವ ಇಲ್ರಿ ನಿಮ್ಗೆ?
ಬರತ್ತಾವ್ರಿ.
ಬರ್ತಾವ. ಈಗ ಸದ್ಯಕ್ಕೆ ಒಂದು ತಿಂಗಳಾತ್ ಬಂದಿರಕಿಲ್ರಿ ಈಗ.
ಇಲ್ರಿ.
ಹಾಂ, ಈಗ ಎಲ್ಲರಿಗೂ ಬಂದಿಲ್ಲ ಬಿಡ್ರಿ ಅವು. ಎರಡು ತಿಂಗಳಾತ್ ಬಂದಿಲ್ಲ ಎಲ್ಲರಿಗೂ.
ಡಾಕ್ಯುಮೆಂಟ್ಸ್ ಎಲ್ಲ ಅದಾವ್ರಿ.
ಹಾಂ,
ರೀ ಇದು ಜಾಗ ಒಂದು ಫಿಕ್ಸ್ ಇಲ್ಲ ನೋಡ್ರಿ. ಮತ್ತು ಇದು ರೋಡಿನ ಭಾಳ ನಮಗೆ ಸಮಾಜ ರೀ.
ಜಾಗ ಎಂತೆಂಥವ್ರಿಗೆ ಸಿಗತ್ತಾವ್ರಿ, ನಿಮ್ಗೆ ಸಿಗತ್ತಿಲ್ರಿ ಏನಿಲ್ಲ ಅವ್ರಿಗೆ.
ಈಗ ಗ್ಯಾರನ್ ಒಳಗೆ ಮನೆ ಕಟ್ಟಬೇಡ ಅಂತ ಹೇಳ್ತಾರ್ರಿ.
ಹಾಂ
ಕಲ್ಲ ಇದು ಚೆರಿಗಳು ಎಲ್ಲ ತಂದಾರ, ಕಟ್ಟಾಕ ಕೊಡುವಲ್ದು.
ಹಾಂ
ಈ ಇಲ್ಲೇ ಬರೋ ಮನೆಗೆ ಫಸ್ಟ್ ಚಿರಿಕಲ್ ತಂದೀವಲ್ರಿ, ಆ ನಾವು ಮನೆ ಕಟ್ಟಾಕ ತಗೊಂಡ್ ಬಂದಿದ್ದೇವ್ರಿ, ಕಟ್ಟಾಕ ಕೊಡುವಲ್ರಿ.
ಹಾಂ, ಬಿಡುವಲ್ರಿ ಕಟ್ಟಾಕ. ಹಾಂ,
ಈ ಗ್ಯಾರನ್ ಒಳಗೆ ನೀವು ಹೆಂಗೆ ಕಟ್ತೀರಿ ಅಂತ ಹೆದ್ರಾಗ ಹೋಗ್ತಾರ್ರಿ.
ತೋ ತೋ ತೋ
ಮತ್ತು ನಮಗೂ ಅಷ್ಟೇ ಎಲ್ಲ ಮುಂದಿಂದ ಏನು ಅನ್ನೋದು ನಮಗೂ ಗೊತ್ತಿಲ್ಲ ರೀ.
ಹೌದು ಹೌದು ಬಿಡ್ರಿ. ಕಲ್ತವ್ರವ್ರು ಯಾರೇ ಒಬ್ರು ಇದ್ರೆ ಎಲ್ಲ ಗೊತ್ತಾಕತ್ರಿ.
ಹ್ಞೂ ರೀ.
ನಿಮ್ಮಲ್ಲಿ ಕಲ್ತವ್ರು ಯಾರಿಲ್ರಿ, ಹಂಗಾಗಿ ಸಮಸ್ಯೆ ಆಗ್ಬಿಡ್ತಾವ್ರಿ.
ಯಾರು ಇಲ್ರಿ.
ನೌಕರಿ ಹಿಡ್ದಾರ ಒಬ್ಬರು ಇಲ್ಲ ಇಲ್ಲಿ. ಹಾಂ ರೀ.
ಉದುಲ್ ಅನ್ನೋದು ಮತ್ತೆ ವಾಪಸ್ ಬರ್ತಾರ ಹುಡುಗರು.
ಹತ್ತನೇತು ಎಂಟನೇತು ಕಲ್ತು ಅಂದ್ರೆ ಹುಡುಗರು ಮತ್ತು ಸ್ವಲ್ಪ ಸ್ವಲ್ಪ ತಿಳಿಯೋದು ಆದ್ರ ಅಂದ್ರೆ ತಂದೆ ತಾಯಿ ದುಡಿಯೋದು ನೋಡಿ ಮತ್ತು ಅವ್ರು ಸೇರಿಸ್ಬಿಡ್ತಾರೆ
ಉದುಲ್ ಅನ್ನೋದು ವಾಪಸ್ ಬರುದು. ಎಲ್ಲಾದ್ರೂ ಬಿದ್ದಿದ್ರ ಹೊಳ್ಳೆ ವಾಪಸ್ ಬರುದು.
ಹಾಂ,
ಅದ್ರಾಗ. ಹಂಗಾಗಿ ಎಲ್ಲ ಅನ್ಪಟ ಆಗ್ಬಿಟ್ಟಾವ್ರಿ.
ತಂದೆ ತಾಯಿ ಪರಿಸ್ಥಿತಿ ನೋಡಿ ಅವರು ಸಾಲಿ ಬಿಟ್ಟು ದುಡ್ಯಾಕ ನಿಂತು ಬಿಡ್ತಾರೆ.
ಹ್ಞೂ ನಾವು ಮಹಾರಾಷ್ಟ್ರಾಗ ಹೋಗ್ತೀವಿ, ಆ ಕಡೆ ಹೋಗ್ತೀವಿ, ಆ ಕಡೆ ಹೋದ ಅವ್ರು ಮನೆ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ,
ಮತ್ತು ಈ ಎಲ್ಲ ಹುಡುಗರು ನಾವು ಹಾಸ್ಟೆಲ್ದಾಗ ಹೋಗ್ತೀವಿ, ಇಲ್ಲಿ ನಾವು ಉಳಿಯಾಕ ಇಲ್ಲ ಅಂತ ಹೇಳ್ತೀವಿ. ಮತ್ತು ಇಷ್ಟಂತ ಹುಡುಗರಿಗೆ ಮರ್ಯಾಕೆ ಆಕಾವ್ರಿ ಹಾಸ್ಟೆಲ್ದಾಗ.
ಹೌದು ಹೌದು ಬಿಡ್ರಿ.
ಈಗ ಇನ್ನು ಅಂಗನವಾಡಿ ಹೋಗೋ ಹುಡುಗರು ಭಾಳ ಅದಾವ್ರಿ.
ಹಾಂ,
ಒಂದ್ ಇಪ್ಪತ್ತು ಹುಡುಗರು ಆದ್ರ ಅಂಗನವಾಡಿ.
ಅಂಗನವಾಡಿ ಇದ್ರೆ ಕಳ್ಸಂಗಿಲ್ಲ ರೀ ನೀವು, ದೊಡ್ಡವ್ರಾದ್ಮ್ಯಾಗ ಕಳ್ಸ್ತೀರಿ.
ಇಲ್ಲೇ ನೋಡ್ಕೊಂಡು ಹೋಗ್ತಾವ್ರಿ ಅಣ್ಣ.
ಮತ್ತೆ ಅಂಗನವಾಡಿಗೆ ಊರ ಅಲ್ಲಿ ಊರಾಗ ಹೋಗ್ತಾರ. ಅಲ್ಲಿ ನೀವು ಬರು ಬಂದಿರಿ ಅಲ್ಲ, ಆ ಊರಾಗ ಇಂಥ ಹುಡುಗರು ಹೋಗ್ತಾರ.
ಹೌದು ಹೌದು ಬಿಡ್ರಿ. ಹೌದು ಬಿಡ್ರಿ. ನಿಮ್ಮ ಓಟ್ ತಗೊಂಡಿರೋ ರಾಜಕಾರಣಿ ಮಕ್ಕಳು ಫಾರಿನ್ದಾಗ ಕರ್ಯಾಕ ಹೊಂಟಾವ್ರಿ. ನಿಮ್ಗೆ ಇಲ್ಲಿ ಇದ್ದಿದ್ದ ಎರಡು ಕಿಲೋಮೀಟರ್ ಊರಾಗ ಕಲ್ಸಾಕ ಆಗವಲ್ದ್ರಿ. ಈ ಪರಿಸ್ಥಿತಿ ನಿಮ್ದು ಹಂಗಾಗೈತ್ರಿ.
ಈಗ ಬರಾಕ ದಾರಿ ಆದ್ರೂ ಐತಿ ಹುಡುಗರಿಗೆ.
ನಮ್ಮ ಕಡೆ ಪರಿಸ್ಥಿತಿ ಭಾಳ ರೀ.
ಹಾಂ, ಅವರ ಲಕ್ಷಾಂತರ ಗಟ್ಲೆ ಖರ್ಚು ಮಾಡಿ ಹೊರಗಿನ ದೇಶಕ್ಕೆ ಹಾಕ್ತಾರ ಅವ್ರ ಹುಡುಗರಿಗೆ.
ಹ್ಞೂ
ನಿಮ್ಗೆ ನಿಮ್ಮ ಊರಾಗ ಹಾಕಕ್ ಆಗವಲ್ದಾಗ್ರಿ ಪರಿಸ್ಥಿತಿ.
ಹೋಗತ್ರಿ. ಇಲ್ಲೇ ಎರಡೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗಾಕ ಒಲ್ಲೆ ಅಂತಾವ್ರಿ ಹುಡುಗರು.
ಮತ್ತೆ ರೀ.
ರಸ್ತೆ ಒಂದು ಚಲೋದು ಇದ್ರ ಹೋಗ್ತಾವ್ರಿ ಸರ್.
ಹಾಂ
ಅಲ್ಲೇ ನಾವು ತೆಳಗಡೆ ಮನೆ ಕಡೆ ಹೋಗಿದ್ವಲ್ರಿ, ಆ ಅಜ್ಜ ಆರಾಮಿಲ್ಲ ಅಂತ ಹೇಳತ್ತಿದ್ರಲ್ರಿ ಅವರು.
ಹಾಂ ಹ್ಞೂ
ಮೊನ್ನೆ ಇವತ್ತಿಗೆ ನಾಲ್ಕು ದಿನ ಮೂರು ದಿನ ಆತು ನೋಡ್ರಿ.
ಹ್ಞೂ
ಒಂದಕ್ಕೆ ಹೋಗಾಕ ರಾತ್ರಿ ಕತ್ತಲ್ದಾಗ ಹೋಗ್ಬಿಟ್ಟಾರ, ಬಿತ್ತು ಬಿಟ್ಟಾರ ರುಜ್ಜಾರಿ.
ಹ್ಞೂ ಹ್ಞೂ
ಮತ್ತು ಅವ್ರ ಮನ್ಯಾಗಿಂದ ಮಂದಿ ಹೋಗ್ಳುದು ನೋಡಿ ಎಲ್ಲಾರ ಓಡಿ ಹೋಗೋ ಮಟ ಬಿದ್ದು ಮೊದ್ಲೇ ಬರ್ತಾರ್ರಿ. ಒಳ್ಳೆ ಮೊಣ್ಕಾಲ ಮಠ ಉದಲ್ ಅದಾವು.
ಹೌದು ಬಿಡ್ರಿ.
ಅವರು ಇವ್ರು ಅಂದ್ರ ಎಲ್ಲ ಮನೆ ತುಂಬ ಹೋಗ್ತಾವ್ರಿ.
ನಾನಾ ಭ್ಯಾಲ್ ಮಿಂಡಿ ಹಚ್ಚಿ ಪಾಯರಾಗಿ ಭ್ಯಾಲ್ ಮಿಂಡಿ ಬರೋದು.
ಹ್ಞೂ ಹ್ಞೂ
ಇಲ್ಲೇ ಸಂಡಾಸ್ ರೂಮ್ನು ಇಲ್ರಿ.
ಹಾಂ, ಎಲ್ಲ ಬೈಲಿಗೆ ರೀ, ಹೊರಗೆ ರೀ.
ಯಾ ಹ್ಞೂ ಅಮ್ಮ ಅಪ್ಪ ಅಜ್ಜಿ ಅಜ್ಜ ಇದ್ದವ್ರಿಗೆ ಹೋಗಾಕ್ನು ದಾರಿ ಇಲ್ರಿ.
ಮತ್ತೆ ಏನ್ ಮಾಡ್ತೀರಿ ಹೊರಗನ?
ಹಾಂ,
ಭಾಳ ಎಲ್ಲ ಕಡೆಯಿಂದ ಎಲ್ಲ ತೊಂದ್ರೆ ಅದ ನೋಡ್ರಿ.
ಒಂದ್ ಮನಿಗೆ ಇಲ್ರಿ ಇಲ್ಲಿ ಶೌಚಾಲಯ?
ಹಾ ಹಾ.
ಒಂದ್ ಮನಿಗೂ ಇಲ್ರಿ, ಎಲ್ಲರೂ ಹೊರಗರಿ.
ಎಲ್ಲಾರು ಹೊರಗಡೆನೂ ಹೋಗೋದು.
ಹಾಂ, ಮನುಷ್ಯ ಚಂದ್ರ ಮ್ಯಾಗ ಹೊಂಟಾರ್ರಿ, ಮಂಗಳ ಗ್ರಹದ ಮ್ಯಾಗ ಹೊಂಟಾನ. ಸರಿಯಾಗಿ ನಿಮಗೆ ನಿಮ್ ಊರಾಗ ಹೋಗಕ್ ಆಗವಲ್ದಾಗೈತ್ರಿ.
ನಮ್ಗೆ ಸರಿಯಾಗಿ ಊರಾಗ ಹೋಗಕ್ ದಾರಿ ಇಲ್ಲ.
ಹಾ.
ಮಂದಿ ಏನಿದೆ ಸರ್ಲೆ ಹೋಗತ್ತಾರ ಗೊತ್ತೈತ್ರಿ.
ಎಲ್ಲೆಲ್ಲ ಅಡ್ಡಾಡಕತ್ತಾರ್ರಿ ಮಂದಿ?
ಈ ರೈತರ್ದ ತಪ್ಪಿಲ್ರಿ.
ಹಾ.
ಸಾದಾ ನಮ್ಗೆ ಇದು ಬೈಕ್ ಮೇಲೆ ಹೋಗಾಕ ಮರ ರಸ್ತೆ ಇಲ್ಲ.
ರೈತರ ಅಂದ್ರ ಮತ್ತ ಒಂದ ಬೊಮ್ಯಾಗ ಬಿಡ್ತಾರ್ರಿ.
ಹಾ.
ಇಲ್ಲಿ ಒಂದ್ ಹಾದಿ ಮಾಡಿದ್ರು, ನಾಳೆ ಇಲ್ಲಿ ಹೋದಲಾಗಿದ್ರು.
ಹೊಲ ತುಂಬ ಎಲ್ಲ ಹಾದಿ ಅಕ್ಕಾವ ಮತ್ತ.
ಇಲ್ಲ ಆಗ್ಯಾವ ನೋಡ್ರಿ ಈಗ
ಹಾ.
ಇಲ್ಲಿ ಈ ಹಾಕಲ್ದಾಗ ನೋಡ್ರಿ ಹ್ಯಾ ಎಷ್ಟ್ ಹಾದಿ ಆಗಿದಾವ.
ನೋಡ್ರಿ.
ಮತ್ತ ರೈತರ್ದ ತಪ್ಪ್ರಿ.
ಅವ್ರೇನ್ ತಪ್ಪ ಅನ್ನಕ್ ಬರೋದ್ ಬಿಡ್ರಿ ಪಾಪ.
ಬರ್ರಿ ಚೇರ್ಮನ್ರ.
ಬರ್ರಿ ಸಾವ್ಕಾರ, ನಮಸ್ಕಾರ ರೀ.
ಬರ್ರಿ.
ಸಾವ್ಕಾರ್ ನೋಡ್ರಿ, ನಮ್ ಮುಂದ್ ಕಡೆ ಹೋಗ್ರಿ, ಈಗ ಬಂದಿದ್ ನೋಡ್ರಿ.
ಎಲ್ಲಿ ಸುದ್ದಿ ಇರಲ್ರಿ, ಎಲ್ಲಿ ಹೋಗಿದ್ರಿ?
ಸರ್, ರೇಷನ್ ನಾವ್ ತಗೊಂಡ್ ಬರೋದು ಊರಾಗ ಹೋಗುದ್ರ ನಮಗ ಐದೂವರೆಗೆ ಆರು ಗಂಟೆಗೆ ಫೋನ್ ಹಚ್ತಾರ್ರಿ.
ಹಾ ರೀ. ಹಾ.
ಆವಾಗ ಈ ಕಾಕಾಗ ಮುಂದ್ ಮಾಡೋದ್ರಿ ನಾವು.
ಹಾ.
ಈ ದಾರಿಗೆ ಹೆದರಿ ಮತ್ತ್ ಚಿರತೆ ಕಡ್ಡಿ ಅದಾವ, ಹ್ಯಾಂಗ ಹೋಗೋದು ಹ್ಯಾಂಗ್ರಿ?
ಹೌದ್ ಬಿಡ್ರಿ.
ಈಗ
ಬರ್ರಿ, ಒಳ ಬರ್ರಿ.
ಇವ್ರು ಬಂದ್ರ ನಮಗ್ ರಿಸ್ಕ್ ಮಾಡ್ಕೊಡ್ರಿ.
ಅಣ್ಣ, ಬ್ಯಾರೆ ಊರ್ ಮಂದಿ ಯಾರಾದ್ರೂ ಈ ಕಡೆ ಬಂದ್ರಲ್ಲ ನಮ್ ಊರಾಗ ಮದಿವಿ ಇದು ಏನಾದ್ರು ಫಂಕ್ಷನ್ ಇರ್ತಾರಲ್ಲ ನಮ್ ಊರಾಗ, ಅವ್ರು ನಿಮ್ ಅಂತಾರ ಹುಡುಗರು ಬಂದ್ರ ನಗಿತಾರ ನಮ್ಗ.
ಹಾ ರೀ. ಹಾ ರೀ. ಹಾ. ಹೌದ್ ಬಿಡ್ರಿ.
ಕರೆ.
ಇಲ್ಲಿ ಕಾರ್ಯಕ್ರಮ ಅದು ಮದ್ವೆ ಅದು ಇಟ್ಟಿರ್ತಿ ಇರ್ತಾರಲ್ರಿ?
ಬ್ಯಾಸ್ಯಾಗ ಮಾಡ್ತೇವ್ರಿ,
ಇರ್ತಾರೇಪ.
ಹಾ.
ಬ್ಯಾಸ್ಯಾಗ ಮಾಡ್ತೇವು.
ಬ್ಯಾಸ್ಗ್ಯಾಗ ಇಲ್ಲೇ ಇರ್ತಾವ್ರಿ ಮದ್ವಿ ಪದ್ವಿ ಎಲ್ಲ.
ಬಾಳ ಮದ್ವಿ ಇಲ್ಲಿ ಮಾಡಿದೇವು.
ಬ್ಯಾಸ್ಗ್ಯಾಗ ಮಾಡ್ತೀವಿ, ಬರುದು ಮಂದಿ ಮಾತ್ರ ಕಡಿಮೆ ರೀ.
ಹಾ. ಹಾ.
ಮತ್ತೆ ಬ್ಯಾಸ್ಗ್ಯಾಗ ಎಲ್ಲಿ ರೋಡ್ ಅದಾವ್ರಿ, ಅಲ್ಲಿ ಕಾವಲಿ ಹೊಡ್ದಾರು.
ಹೌದ್ರಿ.
ಈ ಕಡೆ ದಾಂಡೇಲಿ ಸೈಡ್ ಅವರು
ಬರುದಿದ್ರ ಕೆರಿ ಬರ್ತಾರ್ರಿ.
ಆ ಕಡೆ ಊರ್ ಮಟ್ಟ ಗಾಡಿ ತರದ್ ಕಸ್ ಬರ್ತಾರ.
ನಮ್ಗೆ ನೋಡ್ರಿ ದಾರಿದು ಎಲ್ಲ ಕರೆಂಟ್ದು ಎಲ್ಲದ ಏನು ಉಪಯೋಗ ಆಗಲಿಲ್ಲ. ನಮ್ಮ ಹದ್ದಾಡಕ್ಕೆ ಒಂದು ಹಾದಿನೇ ಇಲ್ಲ. ಶಾಲಿ ಹುಡುಗರಿಗೆ ಕರೆಂಟು ಇಲ್ಲ. ಊರಾಗ ಹೋದ್ರೆ ಚಿಮ್ನಿ ಎಣ್ಣೆ ಯಾರು ಕೊಡೋದಿಲ್ಲ. ಡೀಸೆಲ್ ತೊಗೊಂಬಂದು ತಗೋ ಒಂದಿನ ಸಿಗ್ತೈತಿ, ಒಂದಿನ ಸಿಗೋದಿಲ್ಲ. ಹಿಂಗೆ ನಮ್ಮ ಬಾಳೆ ಐತ್ರಿ. ಅದಕ್ಕೆ ದಯಮಾಡಿ ಏನಾರ ನಮ್ಮ ಕೈ ಮುಗಿತೇವೆ, ನಮ್ಮ ಒಂದು ರೋಡ್ ಅಷ್ಟ ಮಾಡಿಕೊಡ್ರಿ.
ಆತ್ ಬಿಡ್ರಿ, ಮತ್ತೇನ್ ಬೇಕು ಹೇಳ್ರಿ, ಮಾಡಿ ಕೊಡ್ತಾರ ಅವ್ರು. ನೀವು ಓಟ್ಗೆ ಯಾಕೆ ಬರ್ತಾರಲ್ಲ, ಅವಾಗ ಪ್ರಶ್ನೆ ಮಾಡ್ಬೇಕು ಅವ್ರಿಗೆ.
ಎಲ್ಲ ಮುಗ್ದೈತ್ರಿ ಈಗ, ಎಲ್ಲ ಮುಗಿಸಿ.
ಹಾ.
ಓಟ್ ಹಾಕೋರು ಏನಂತಾರ,
ಸ್ವಲ್ಪ ಹುಡುಗರಿಗೆ ಸಾಲಿ ಬೆಲಿ ಚಲೋ ಕಲಿಸ್ರಿ ಅಂದ್ರ ಸಾಲಿ ಕಲ್ತಾರ ಯಾರ ಇದ್ರ ಒಬ್ಬರ ಕೇಳ್ತಾರ ಮಂದಿ.
ಡಿ ಸಿ ಕಡೆ ಮೂರು ಸಲ ಹೋಗಿದ್ವಿ.
ಹಾ.
ತಹಸೀಲ್ದಾರ್ ಮೂರು ಸರ್ತಲ್ಲಿ ಬಂದು ಹೋಗ್ಯಾನ್ರಿ.
ಹಾ. ತಹಸೀಲ್ದಾರ್ ಬಂದೋಗೇನಿಲ್ಲ ಒಟ್ಟ?
ಬಂದು ಹೋಗ್ಯಾರ, ಸರ್ಕಲ್ ಬಂದು ಹೋಗ್ಯಾನ, ಈ ತಲಾಟೆ ಅವರು ಬಂದು ಹೋಗ್ಯಾರ, ಎಲ್ಲಾರು ಬಂದು ಹೋಗ್ಯಾರ.
ಹಾ. ಹಾ. ಒಬ್ರು ಕೆಲಸ ಮಾಡಿಲ್ಲ.
ಅದು ಬ್ಯಾಸ್ಗೆ ಬರ್ತಾರ.
ಹಾ, ಮಳೆಗಾಲದಾಗ ಯಾರು ಹಾಯಂಗಿಲ್ಲ.
ಹಾ, ಇಲ್ಲಿ ಸತ್ರು
ಅವ್ರ ಕೆಲ್ಸ ಮಾಡ್ಕೊಂಡ್ ತಗೊಂಡ್ ಹೋಗ್ತಾರ.
ಹಾ.
ನೋಡ್ರಿ, ಮನ್ಯಾಗ ಎಳೆದಾಗ ಕೊಟ್ಟಿವ್ರಿ, ಆ ಮುದ್ಕಿ ತೆರ್ಕೊಂತ ದಾರಿದ ತರ್ಕೊಂತ್ರಿ.
ಹಾ. ಹೌದ್ ಹೌದ್ರಿ, ದವಾಖಾನೆ ಅದು ಸ್ವಲ್ಪ ಚಲೋ ಚಲೋ ತೋರಿಸಿದ್ರಿ.
ಹ್ಯಾಂಗಾರ ಇನ್ನೂ ಒಬ್ಬ ಮುದುಕ ಹಂಗಾಗ್ಯಾನ್ರಿ.
ನೋಡಿ ಬಂದಿವ್ರಿ ಆಗಲಿ ಹೋಗಿ.
ಹಾ, ಹಿಂಗೆಲ್ಲ ಸಮಸ್ಯೆ ರೀ.
ಹ್ಮ್. ಹ್ಮ್.
ಹೊಟ್ಟೆಲಿದ್ದವ್ರಿಗೆ ಒಯ್ದು ಹ್ಯಾಂಗ ಭಾಳ ಸಮಸ್ಯೆ ರೀ.
ಭಾಳ ಸಮಸ್ಯೆ ಐತ್ರಿ.
ಮೊನ್ನೆ ಒಂದು ಡೆಲಿವರಿ ಹುಡುಗಿ ಬಂತು,
ಹ್ಮ್.
ಹೊತ್ಕೊಂಡು ಹೋದಿವ್ರಿ ತಲೆ ಮೇಲೆ ಹೊತ್ಕೊಂಡು ಮೂರು ಮಂದಿ. ಏನು ಮಾಡಕ್ ಬರೋದಿಲ್ರಿ.
ಬ್ಯಾಸ್ಗ್ಯಾಗ ಒಟ್ಟು ಬರ್ತಾರೆ ತಲಾಟೆ ಅದು.
ಹ್ಞೂ, ಕರ್ಸರಿ ಬರ್ತಾರ ಇವ್ರು ಹೋಗೋದು.
ಹಾ. ಸುಮ್ ನೋಡೋದು ಹೋಗೋದು, ಏನ್ ಕೆಲಸ ಏನ್ ಮಾಡಂಗಿಲ್ಲ.
ಹಾ, ನಾಳೆ ಮಾಡ್ತೇವ್ರಿ ನಿಮ್ದು, ನಾಳೆ ಚಾಲು.
ಹಾ. ಪಕ್ಕಾ ಆಕತ್ ಕೆಲಸ ನಾಳೆ.
ಹಾಂ,
ನಾಳೆ ನೂರ್ ನಾಳೆ ಆದ್ರೂ ಕೆಲಸ ಆಗಂಗಿಲ್ಲ.
ನೂರ ಆಗೋದಿಲ್ಲ.
ಇತ್ತ ಬರ್ರಿ, ಬೆಳಕ್ ಬೆಳಕ್ ಬರ್ರಿ.
ಇಲ್ಲಿ ಎಂಟು ಫೂಟ್ ದಾರಿ ಐತ್ರಿ ನಕಾಶೆ ಒಳಗೆ.
ಹಾ. ಹ್ಮ್.
ಅದು ಅಷ್ಟ ಮಾಡ್ಕೊಡ್ರಿ ಅನ್ನೋದು ನಾವು.
ಅದ್ನು ಮಾಡಕ್ ತಯಾರಿಲ್ಲ.
ಅದು ಮಾಡ್ತಾ ಇರಲಿಲ್ಲ.
ಹಾ, ಅಧ್ಯಕ್ಷ ಯಾರದಾರ? ಗ್ರಾಮ ಪಂಚಾಯತ್ ಅಧ್ಯಕ್ಷ ಯಾರದಾರ?
ಇಲ್ಲಿ ಕುಂಬಾರ ಕೊಬ್ಬರ ಅಶೋಕ್ ಅಂತ.
ಅಶೋಕ. ಅಶೋಕ ಅವ್ರು ಏನ್ ಕೆಲಸ ಮಾಡಿಲ್ಲ?
ಈ ಬರೀ ಬಂದಾನ.
ಇಬ್ಬರು ಬಂದಾರ.
ಐವತ್ತು ಈಗ ರೀ ಏನಾರು ಮಾಡಿ ನಮ್ಗೆ ಗುದ್ದಾಡಿ ನಮ್ಮ ಕೈಲಿ ಎಷ್ಟು ಆಕ್ಕತಿ ಅಷ್ಟು ಮಾಡ್ಕೊಡ್ತಾರೆ ನಾನು.
ಈಗ ಕೇಳ್ರಿ ಅವ್ರು ಸ್ವಲ್ಪ ಅಶೋಕ್ ಅವ್ರಿಗೆ. ಹ್ಮ್. ಹ್ಮ್.
ಯಾವಾಗ ಆಕ್ಕತಿ ಅವಾಗ ಕರಿ.
ಅದ ಖರೆ ರೀ. ಐತಿ ರೀ ಬಾಬು.